ಸಿದ್ದರಾಮಯ್ಯ ಅವರ ಒಂದೇ ಒಂದು ಪ್ರಕರಣವನ್ನ ಒಂದು ಸ್ಟ್ಯಾಂಡ್ ಅಲೋನ್ ಪ್ರಕರಣವಾಗಿ ನೋಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಈ ಬಿಜೆಪಿ ಸರ್ಕಾರ ಬಂದಿರುವಂಥದ್ದೇ ಅಣ್ಣಾ ಹಜಾರೆ ಅವರ ನಾವು ಜನಲೋಕ್ಪಾಲ್ ತರ್ತೀವಿ ಅಂತ ರಾಜ್ಯದಾದ್ಯಂತ ಜನರನ್ನ ಬಡಿದೆಬ್ಬಿಸಿ ಭ್ರಷ್ಟಾಚಾರ ಓಡಿಸ್ತೀವಿ ಅಂತಲ್ವ ಬಂದಿರೋದು. ಈ ಎಲೆಕ್ಟೋರಲ್ ಬಾಂಡ್ ಮೂಲಕ ಎಂಟು ಸಾವಿರ ಕೋಟಿ ರೂಪಾಯಿಗಳನ್ನ ಇದೇ nirmalasitharaman ಮತ್ತು ಅವರ ಒಂದು ಪಡೆಗಳು ಒಟ್ಟಿಗೆ ಸೇರಿ ರಿಪೋರ್ಟ್ಗಳು ಹೇಳ್ತದೆ ಎಂಬತ್ತು ಶೇಕಡ ದುಡ್ಡು ಬಿಜೆಪಿಗೆ ಹೋಗಿದೆ. ಆ ಇಪ್ಪತ್ತು ಸಾವಿರ ಕೋಟಿ ಎಲ್ಲಿ ಹೋಯ್ತು ಅಂತ ಕೇಳಿದಾಗ ಅವರನ್ನೇ ಸಂಸತ್ ಸ್ಥಾನದಿಂದ ಕಿತ್ತಾಕ್ತಾರೆ. ಇವಾಗ ಇವರ ತಟ್ಟೆಯಲ್ಲಿ ಹೆಗಣ ಸತ್ತು ಬಿದ್ದಿದೆ, ಆ ಕಾರಣಕ್ಕೆ ಇಲ್ಲಿ ಬಿದ್ದಿದೆ ಅಂತಲ್ಲ, ಇಲ್ಲೊಂದು ನೆರಳು ಕಾಣ್ತಾ ಇದೆ, ಅದು ನೊಣ ಆಗಿರ್ಬೋದು ಅಂತ ಅವ್ರು ಹೇಳ್ತಾ ಇರೋದು. ಅಂದ್ರೆ ಒಂದು ನೆಮ್ಮದಿಯ ಬಾಳ್ವೆಯನ್ನ ಕಡೆಗೂ ನಾವು ಪಡ್ಕೊಳ್ಬೇಕು ಅನ್ನೋ ಒಂದು ಆಶಯದಲ್ಲಿ ಜನಸಾಮಾನ್ಯರು ಕಾಂಗ್ರೆಸ್ ಅನ್ನ ಗೆಲ್ಲಿಸಿದ್ರು. ರಾಜ್ಯ ರಾಜ್ಯಗಳನ್ನೆಲ್ಲ ಬುಲ್ಡೋಸರ್ ರಾಜಕಾರಣ ಮಾಡ್ಕೊಂಡು ಬಂದವರು ಕರ್ನಾಟಕದಲ್ಲಿ ಪ್ರಜಾತಂತ್ರ ವ್ಯವಸ್ಥೆಯನ್ನೇ ಬುಲ್ಡೋಸಿಂಗ್ ಮಾಡಕ್ಕೆ ಹೊರಟಿದ್ದಾರೆ. ಇವರು ನಾಲ್ಕು ಸಾವಿರದ ಐನೂರು ಕೋಟಿ ರೂಪಾಯಿಗಳನ್ನ ರತ್ನ ಸಿಮೆಂಟ್ಸ್ ಅನ್ನುವಂಥ ಒಂದು ನಕಲಿ ಕಂಪನಿಗೆ ಮಾಡಿ ಇವರು ಹಣಗಳು ಮಾಡಿದ್ರು ಅಂತ ಅವರು ಆಪಾದನೆ ಮಾಡಿದ್ರು. ಇವರೆಲ್ಲರಿಗೂ ನಿಜವಾದ ಭ್ರಷ್ಟಾಚಾರದ ಕನ್ಸರ್ನ್ ಇದ್ದಿದ್ರೆ ಇಷ್ಟೆಲ್ಲ ಆಗಕ್ಕೆ ಬಿಡ್ತಿದ್ರಾ? ಇವರ ಈ ಸಂಚಿಗೆ ಬಲಿ ಬಿದ್ದು ಸಿದ್ದರಾಮಯ್ಯ ಅವರು ಯಾವ ಕಾರಣಕ್ಕೂ ರಾಜೀನಾಮೆ ಕೊಡೋದಿಲ್ಲ. ಎಲ್ರಿಗೂ ಯು ಟಿ ಫರ್ಜಾನ ಮಾಡುವ ನಮಸ್ಕಾರಗಳು. ಇದೀಗ ರಾಜ್ಯದಾದ್ಯಂತ ಸಿದ್ದರಾಮಯ್ಯರ ಮೇಲೆ ಮುಗಿಬೀಳುತ್ತಾ ಇರುವಂತಹ ಈ ಪ್ರತಿಪಕ್ಷಗಳ ಏನು ನಾಯಕರು ಎಲ್ಲರೂ ಒಟ್ಟಿಗೆ ಸೇರಿ ಏನು ಮುಗಿಬೀಳ್ತಾ ಇದ್ದಾರೆ ಸಿದ್ದರಾಮಯ್ಯವರ ರಾಜೀನಾಮೆ ಕೊಡಬೇಕು ಅಂತ. ಇಂತಹ ಹೊತ್ತಿನಲ್ಲಿ ನಾಡಿನಲ್ಲಿ ಎಷ್ಟೊಂದು ಜನರು ಮೂಕ ಪ್ರೇಕ್ಷಕರಾಗಿ ಈ ವಿಚಾರಗಳನ್ನು ನೋಡ್ತಾ ಇರ್ತಾರೆ. ಅವರನ್ನು ಉದ್ದೇಶಿಸಿ ನನಗೆ ಕೆಲವೊಂದು ಮಾತುಗಳನ್ನು ಹೇಳಬೇಕಾಗಿದೆ. ಜನಸಾಮಾನ್ಯರ ಗ್ರಹಿಕೆಗೆ ನಿಲುಕಿದಂತೆ ಪ್ರಾಥಮಿಕವಾಗಿ ಇದು ಕಾಣ್ತಾ ಇರೋದು ಒಂದು ಇವರು ಇವರದ್ದು ಒಂದು ಸ್ವಂತ ಜಮೀನಿತ್ತು, ಅದನ್ನ ಮೂಡಾದವರು ತಗೊಂಡ್ರು, ಆಮೇಲೆ ಅದನ್ನ ರಿಪ್ಲೇಸ್ ಮಾಡಿದ್ರು ಅಂತ. ಇದರಲ್ಲಿ ಈ ವಿಚಾರದಲ್ಲಿ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರ ಯಾವುದೇ ಒಂದು ಸಹಿ ಆಗಲಿ, ಅವ್ರದ್ದೊಂದು ಫೋನ್ ಕಾಲ್ ಆಗಲಿ, ಅವ್ರದ್ದೊಂದು ಪತ್ರ ಆಗಲಿ, ಸಂದೇಶ ಆಗಲಿ ಯಾವುದೂ ಇಲ್ಲ ಅಂತ ಗೊತ್ತಿತ್ತು. ಆದ್ರೂ ನೈತಿಕ ಹೊಣೆ ಹೊತ್ತು ಸಿದ್ದರಾಮಯ್ಯವರು ರಾಜೀನಾಮೆ ಕೊಡ್ಲಿ ರಾಜೀನಾಮೆ ಕೊಡ್ಲಿ ಅಂತ ಕೇಳ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಿಜವಾದ ಒಂದು ನೈತಿಕತೆಯ ಬಿಕ್ಕಟ್ಟು ನಮ್ಮನ್ನು ಕಾಡುತ್ತೆ. ಏನದು? ಇವರ ಷಡ್ಯಂತ್ರಕ್ಕೆ ಬಲಿಯಾಗಿ ಆ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡೋದಾ, ಅಥವಾ ರಾಜ್ಯದ ಇಷ್ಟು ಜನರ ಹಿತಾಸಕ್ತಿಯನ್ನ ಕಾಯ್ತಾ ಇರುವಂತಹ ಸರ್ಕಾರದ ವಿರುದ್ಧ ಇವರು ಈ ರೀತಿಯಾದಂತಹ ಒಂದು ಫ್ಯಾಬ್ರಿಕೇಟೆಡ್ ಕಾನ್ಸ್ಪಿರಸಿ ಮಾಡ್ತಾ ಇರುವಾಗ ಅದನ್ನು ದಿಟ್ಟವಾಗಿ ಎದುರಿಸಿ, ಅಂದ್ರೆ ಅಲ್ಲಿ ತುಲನಾತ್ಮಕವಾಗಿ ನೋಡಬೇಕಾಗುತ್ತೆ ಯಾವ ನೈತಿಕತೆ ದೊಡ್ಡದು ಅಂತ. ಇವರ ಷಡ್ಯಂತ್ರಕ್ಕೆ ಬಲಿಯಾಗಿ, ಯಾಕಂದ್ರೆ ಅವರ ಆ ಕತೆ ಹೆಣೆಯುವಾಗಲೇ ಅದರ ಕನ್ಕ್ಲೂಷನ್ ಹಿಂಗೆ ಆಗಿತ್ತು. ಹಾಗಾಗಿ ಅದಕ್ಕೆ ಬಲಿಯಾಗದೇನೆ ಸತ್ಯದ ಕಣ್ಣಲ್ಲಿ ನಿಚ್ಚಳವಾಗಿ ನೋಡಿ ನ್ಯಾಯದ, ಅಂದ್ರೆ ಜನಸಾಮಾನ್ಯರನ್ನು ಕಾಪಾಡುವಂತಹ ಒಂದು ನ್ಯಾಯದ ಕಣ್ಣಿಗೆ ನಾವು ನಿಷ್ಠರಾಗಿ ನಡಿಬೇಕಾಗತ್ತಾ ಅನ್ನೋದೊಂದು ಪ್ರಶ್ನೆ ಇಲ್ಲಿ ಕಾಡುತ್ತೆ. ಯಾಕೆಂತ ಹೇಳಿದ್ರೆ ಇವ್ರು ಹೇಳ್ತಾ ಇರೋದು ಭ್ರಷ್ಟಾಚಾರ ಭ್ರಷ್ಟಾಚಾರ ಅಂತ ಹೇಳ್ತಾ ಇದ್ದಾರೆ. ಭ್ರಷ್ಟಾಚಾರದ ಬಗ್ಗೆ ಯಾವುದೇ ಒಂದು ವಿಚಾರದ ಬಗ್ಗೆ ನಾವು ಒಂದು ಕಂಪ್ಯಾರಿಟಿವ್ ಅನಾಲಿಸಿಸ್ ಮಾಡಿ ನೋಡಬೇಕಾಗತ್ತೆ. ಯಾವುದೇ ಒಂದು ವಿಚಾರವನ್ನು ಸಿದ್ದರಾಮಯ್ಯ ಅವರ ಒಂದೇ ಒಂದು ಪ್ರಕರಣವನ್ನು ಒಂದು ಸ್ಟ್ಯಾಂಡ್ ಅಲೋನ್ ಪ್ರಕರಣವಾಗಿ ನೋಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಒಂದು ಬ್ರಾಡರ್ ಕಾಂಟೆಕ್ಸ್ಟಲ್ಲಿ ಇಟ್ಕೊಂಡು ನಾವು ನೋಡುವಾಗ ಕಂಪೇರ್ ಕಂಪ್ಯಾರಿಸನ್ ಮಾಡಲೇಬೇಕಾಗತ್ತೆ ಅಲ್ವಾ? ಇವಾಗ ಮೊದಲನೇದಾಗಿ ನಾನು ಹೇಳ್ತಾ ಇರುವಂಥದ್ದು ಭ್ರಷ್ಟಾಚಾರದ ಬಗ್ಗೆ ಇವರು ಮಾತಾಡ್ತಾ ಇದ್ದಾರಲ್ಲ, ಅದು ನಿಜವೇ ಆಗಿದ್ದಲ್ಲಿ, ಭ್ರಷ್ಟಾಚಾರ ಇವರ ಒಂದು ನಿಜವಾದ ಕನ್ಸರ್ನ್ ಆಗಿದ್ದಲ್ಲಿ ಈ ಬಿಜೆಪಿ ಸರ್ಕಾರ ಬಂದಿರುವಂಥದ್ದೇ ಅಣ್ಣಾ ಹಜಾರೆ ಅವರ ನಾವು ಜನಲೋಕ್ಪಾಲ್ ತರ್ತೀವಿ ಅಂತ ರಾಜ್ಯದಾದ್ಯಂತ ಜನರನ್ನು ಬಡಿದೆಬ್ಬಿಸಿ ಭ್ರಷ್ಟಾಚಾರ ಓಡಿಸ್ತೀವಿ ಅಂತಲ್ವ ಬಂದಿರೋದು. ಮೂರು ಅವಧಿ ಆಯಿತು, ಇನ್ನಾದ್ರೂ ಜನಲೋಕ್ಪಾಲ್ ತಂದಿದ್ದಾರಾ? ಬೇಡ, ಅವ್ರು ತರೋದು ಇಲ್ಲ. ಆದರೆ ಈವಾಗ ಸುದ್ದಿ ಆಗ್ತಾ ಇದೆಯಲ್ಲ, ಈ ಎಲೆಕ್ಟೋರಲ್ ಬಾಂಡ್ ಮೂಲಕ ಎಂಟು ಸಾವಿರ ಕೋಟಿ ರೂಪಾಯಿಗಳನ್ನು ಇದೇ nirmalasitharaman ಮತ್ತು ಅವರ ಒಂದು ಪಡೆಗಳು ಒಟ್ಟಿಗೆ ಸೇರಿ ಜನರನ್ನ ಏನು ಲೋಕಲ್ ಭಾಷೆಯಲ್ಲಿ ಜನರನ್ನು ಮಂಗ ಮಾಡಿದ್ದು ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ. ಯಾಕೆಂತ ಹೇಳಿದರೆ ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಈ ರೀತಿಯಾಗಿ ಇ ಡಿ, I T ಅಂತ ಒಂದು ಸಾಂವಿಧಾನಿಕ ಒಂದು ಸಂಸ್ಥೆಗಳನ್ನು ಈ ರೀತಿಯಾಗಿ ಒಂದು ವಸೂಲಿಗೆ ಬಳಸ್ತಾ ಇರುವಂತಹ ಒಂದು ಆಘಾತಕಾರಿ ಘಟನೆ ಇದೀಗ ಬೆಳಕಿಗೆ ಬಂದಿದೆ. ಇದು ಯಾರು ಮಾಡ್ತಾ ಇರೋದು? ಇದೇ ಬಿ ಜೆ ಪಿ ಅವರು. ಸುಪ್ರೀಂ ಕೋರ್ಟ್ ಇವರಿಗೆ ಚೀಮಾರಿ ಹಾಕಿತ್ತು. ಸುಪ್ರೀಂ ಕೋರ್ಟ್ ಚೀಮಾರಿ ಹಾಕಿತ್ತು, ಎಲೆಕ್ಟೋರಲ್ ಬಾಂಡ್ ಇದೇನು ಸಂಪೂರ್ಣ ಅನೈತಿಕವಾಗಿದೆ, ಆದರೆ ನಮಗೆ ರಿಪೋರ್ಟ್ ಕೊಡಿ, ಇನ್ಫಾರ್ಮೇಷನ್ ಕೊಡಿ ಅಂತ ಕೊಟ್ಟಿರಲಿಲ್ಲ. ಅದುವರೆಗೂ ಅಂದರೆ ಈ ಎಲೆಕ್ಟೋರಲ್ ಬಾಂಡ್ ಇವರು ಏನು ಶುರು ಮಾಡ್ಕೊಂಡ್ರಲ್ಲ, ಅದುವರೆಗೂ ಒಂದು ದೇಣಿಗೆ ಅನ್ನುವಂಥದ್ದು ಎರಡು ಪಕ್ಷಗಳ ಮಧ್ಯೆ ಒಂದು forty to forty five percent ಆ ಒಂದು ಡಿಫ್ರೆನ್ಸಲ್ಲಿ ಬರ್ತಾ ಇತ್ತು. ರಾಷ್ಟ್ರೀಯ ಪಕ್ಷಗಳಲ್ವಾ, ಇವ್ರಿಗೊಂದು ಫಾರ್ಟಿ ಪರ್ಸೆಂಟ್ ಅವ್ರಿಗೊಂದು ಫಾರ್ಟಿ ಪರ್ಸೆಂಟ್ ಆ ರೀತಿಯಾಗಿ ಜನರು ವಂತಿಗೆ ಕೊಡುವಂಥದ್ದು. ಏಕಾಏಕಿ ರಿಪೋರ್ಟ್ಗಳು ಹೇಳ್ತದೆ ಎಂಬತ್ತು ಶೇಕಡ ದುಡ್ಡು ಬಿ ಜೆ ಪಿಗೆ ಹೋಗಿದೆ, ಎಂಬತ್ತು ಶೇಕಡ ದುಡ್ಡು ಬಿ ಜೆ ಪಿಗೆ ಹೋಗಿದೆ ಅಂತ ರಿಪೋರ್ಟ್ಗಳು ಹೇಳಿದಾಗ ನಮಗೆಲ್ಲ ಆಶ್ಚರ್ಯ ಆಗಿತ್ತು, ಏನು ನಡೀತದೆ ಅಂತ. ಇದೀಗ ಬೆಳಕಿಗೆ ಬಂದಿದೆ, nirmalasitharaman ಅವರು ತಮ್ಮ ಸಹಚರರ ಮೂಲಕ ಈ ಥರ ಇಲ್ಲಿ ವಿಜಯೇಂದ್ರ ಅವರು, ನಳಿನ್ ಕುಮಾರ್ ಕಟೀಲ್ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ, ಜೆ ಪಿ ನಡ್ಡಾ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ, ಇವರೆಲ್ಲರನ್ನ ಬಳಸ್ಕೊಂಡು ಎಂಟು ಸಾವಿರ ಕೋಟಿ ರೂಪಾಯಿಗಳನ್ನು ವಸೂಲು ಮಾಡಿದ್ದಾರೆ ಅನ್ನುವಂತಹ ಬಹಳ ದೊಡ್ಡ ಉತ್ಪಾತಕವಾದಂತಹ ವಿಚಾರ ಹೊರಗೆ ಬಂದಿದೆ. ಇದೊಂದೇ ಅಲ್ಲ, ಇದೇ ರೀತಿಯಾಗಿ ಪಿ ಎಂ ಕೇರ್ ಫಂಡ್ ಅಂತ ಕೋವಿಡ್ ಟೈಮ್ನಲ್ಲಿ ಎಲ್ಲರೂ ನಾವು ಅದಾಗಲೇ ಬಸವಳಿದಿದ್ರೆ ಪಿ ಎಂ ಕೇರ್ ಫಂಡ್ಗೆ ನೀವು ನಿಧಿ ಕೊಡಬೇಕು ಅಂತ ಎಲ್ಲರ ಕೈಯಿಂದ ವಸೂಲು ಮಾಡಿದ್ರು. ನಾವು ಕೂಡ ಈ ಫ್ಲ್ಯಾಟ್ನ ಜನರಿಗೆ ಹೆದರ್ಕೊಂಡು ಒಂದು ಲಕ್ಷ ಕೊಟ್ಟಿದ್ವಿ. ಇನ್ನು ನಾಳೆ ಬದುಕಬೇಕಲ್ಲ ಎಲ್ಲರೂ, ಒಂದು ಲಕ್ಷ ಅಂದರೆ ಒಬ್ಬರೇ ಎಲ್ಲ ಕಲೆಕ್ಷನ್ ಮಾಡಿ ಒಂದು ಲಕ್ಷ ಕೊಟ್ಟಿದ್ವಿ. ಆದರೆ ಪಿ ಎಂ ಕೇರ್ನ ಕೇಳಬೇಕಾದ್ರೆ ಇವಾಗ ಅದು ಆರ್ ಟಿ ಐ ವ್ಯಾಪ್ತಿಗೂ ಬರೋದಿಲ್ಲ, ಅದರ ನಿಧಿನೂ ಕೊಡೋದಿಲ್ಲ. ಅದಕ್ಕೆ ಒಂದು ಸಮಿತಿ ಮಾಡಿತ್ತಲ್ಲ, ಅದನ್ನು ಕೂಡ ಪ್ರಧಾನಿ ಅವರು ಅವರನ್ನು ಒಳಗಾಕೊಂಡಿದ್ದಾರೆ, ಯಾವ ವಿಚಾರ ಕೂಡ ಬರ್ತಾ ಇಲ್ಲ. ಅದೇ ನಮ್ಮ ಹಿಂಡನ್ಬರ್ಗ್ ವರದಿ ಬಂದಿತ್ತಲ್ಲ, ಆ ಹಿಂಡನ್ಬರ್ಗ್ ವರದಿ ಅದೊಂದು ಹೂಡಿಕೆದಾರರ ಹಿತಾಸಕ್ತಿ ಕಾಯುವಂತಹ ಒಂದು ಸ್ವತಂತ್ರವಾದಂತಹ ಒಂದು ಸಂಸ್ಥೆ. ಅದರ ವರದಿಯ ಪ್ರಕಾರ ಈ ಇಂಡಿಯಾದಲ್ಲಿ, ಭಾರತದಲ್ಲಿ ಹೂಡಿಕೆ ಆಗ್ತಾ ಇರುವಂತಹ ಹಣಗಳೆಲ್ಲ ಅದಾನಿ ಅಂಬಾನಿ ಕಡೆಗೆ ಬೊಟ್ಟು ಮಾಡ್ತವೆ ಅಂತ ಹೇಳಿದಾಗ, ಇದೇ ನಮ್ಮ ರಾಹುಲ್ ಗಾಂಧಿ ಅವರು ಆ ಇಪ್ಪತ್ತು ಸಾವಿರ ಕೋಟಿ ಎಲ್ಲಿ ಹೋಯ್ತು ಅಂತ ಕೇಳಿದಾಗ ಅವರನ್ನೇ ಸಂಸತ್ ಸ್ಥಾನದಿಂದ ಕಿತ್ತು ಹಾಕ್ತಾರೆ, ಅವರ ಮನೆಯಿಂದ ಹೊರಗೆ ಹಾಕ್ತಾರೆ. ಇದೆಲ್ಲ ನಡೆದಿದೆ. ಇತ್ತೀಚೆಗೆ ಮೊನ್ನೆ ಎರಡನೇ ರಿಪೋರ್ಟ್ ಅಲ್ಲಿ ಬಂತು, ಸೆಬಿಯ ಅಧ್ಯಕ್ಷೆ ಮಾಧವಿಪುರಿ ಅವರು ಕೂಡ ಇದೇ ರೀತಿಯಾಗಿ ಬೇರೆ ಬೇರೆ ಅಕ್ರಮ ಚಟುವಟಿಕೆಗಳಲ್ಲಿ ತೊಡಗಿದ್ದಾರೆ ಅಂತ ಮಾಹಿತಿ ಬಂತು.
ಜ ಒಂದು ದೊಡ್ಡ ಹಣಕಾಸು ನಿಯಂತ್ರಕ ಸಂಸ್ಥೆ, ಅಂತಹ ಸಂಸ್ಥೆಯ ಒಂದು ಅಧ್ಯಕ್ಷೆಯನ್ನು ಕೂಡ ಅವರು ತೆಗೆದು ಹಾಕಿಲ್ಲ. ಸಾವಿರಾರು ಲಕ್ಷಾಂತರ ಕೋಟಿಗಳು ಇವರದೆಲ್ಲ ಕಥಾನಕಗಳು. ಹೀಗೆ ಇರಬೇಕಾದ್ರೆ ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದಂತಹ, ಒಂದು ಬಾರಿ ಉಪಮುಖ್ಯಮಂತ್ರಿ ಆಗಿದ್ದಂತಹ, ಅದೆಷ್ಟೊಂದು ವರ್ಷಗಳ ಕಾಲ ಹಣಕಾಸು ಸಚಿವರಾಗಿದ್ದಂತಹ ನಮ್ಮ ಸಿದ್ದರಾಮಯ್ಯ ಸರು ಒಂದು ಹದಿನಾಲ್ಕು ಮೂಡಾದಿಂದ ಒಂದು ಸೈಟ್ಗಳನ್ನು ಪಡ್ಕೊಳ್ಳಿಕ್ಕೆ ಅವರು ಪ್ರಯತ್ನ ಪಡ್ತಾರ. ಅದು ಒಂದು ವಿಚಾರನ, ಅಲ್ಲಿ ಯಾವುದೇ ಅಕ್ರಮ ನಡೆದಿಲ್ಲ. ಅಟ್ಲೀಸ್ಟ್ ಇವರು ಬೊಟ್ಟು ಮಾಡಲಿಕ್ಕೆ ಏನೂ ಸಿಗದೇನೆ ಯಾವುದೊಂದು ಸಿಗಬೇಕಲ್ಲ. ಇವಾಗ ಇವರ ತಟ್ಟೆಯಲ್ಲಿ ಹೆಗಣ ಸತ್ತು ಬಿದ್ದಿದೆ, ಆ ಕಾರಣಕ್ಕೆ ಇಲ್ಲಿ ಬಿದ್ದಿದೆ ಅಂತಲ್ಲ, ಇಲ್ಲೊಂದು ನೆರಳು ಕಾಣ್ತಾ ಇದೆ, ಅದು ನೊಣ ಆಗಿರ್ಬೋದು ಅಂತ ಅವ್ರು ಹೇಳ್ತಾ ಇರೋದು. ಅಂದ್ರೆ ನಿಜವಾಗ್ಲೂ ಅಲ್ಲಿ ಸಿದ್ದರಾಮಯ್ಯ ಅವರು ಯಾವ ಪಾತ್ರನೂ ಇಲ್ಲ. ನಮ್ಮ ಜಮೀನನ್ನು ಪಡ್ಕೊಂಡಿದ್ರು, ರಿಟರ್ನ್ ಕೊಟ್ಟಿದ್ದಾರೆ, ಜಾಗ ಬದಲಾಗಿದೆ, ಒಳ್ಳೆ ಜಾಗದಲ್ಲಿ ಪಡ್ಕೊಂಡಿದ್ದೀರಾ ಅಂತ ಇವ್ರದ್ದು ಇದು ಆಯ್ತು, ತನಿಖೆ ಆಗ್ಲಿ. ಆದ್ರೆ ಇವಾಗ ರಾಜೀನಾಮೆ ಕೇಳ್ತಾ ಇದ್ದಾರಲ್ಲ, ಯಾಕೆ ರಾಜೀನಾಮೆ ಕೇಳ್ತಾ ಇದ್ದಾರೆ ಅಂದ್ರೆ, ಯಾವಾಗ ಈ ಬಿಜೆಪಿ ಸರ್ಕಾರ ತೊಲಗಿ, ಈ ಬಿಜೆಪಿ ಸರ್ಕಾರವನ್ನು ತೊಲಗಿಸಿದ್ದು ಜನಸಾಮಾನ್ಯರ ಒಂದು ಹಂಬಲಿಕೆಯ ಫಲವಾಗಿತ್ತು. ನಮ್ಮ ರಾಜಕೀಯ ಜೀವನವನ್ನು ನಾವು ಕಂಡುಕೊಳ್ಬೇಕು, ಒಂದು ನೆಮ್ಮದಿಯ ಬಾಳ್ವೆಯನ್ನು ಕಡೆಗೂ ನಾವು ಪಡ್ಕೊಳ್ಬೇಕು ಅನ್ನೋ ಒಂದು ಆಶಯದಲ್ಲಿ ಜನಸಾಮಾನ್ಯರು ಕಾಂಗ್ರೆಸ್ಸನ್ನು ಗೆಲ್ಲಿಸಿದ್ರು. ಕಾಂಗ್ರೆಸ್ ಕೂಡ ಜನರಿಗೆ ತಾನು ಕೊಟ್ಟ ಪ್ರಮಾಣದಂತೆ ಅದೇ ರೀತಿಯಾಗಿ ನಡ್ಕೊಂಡಿತು, ಜನ ಕಲ್ಯಾಣ ಯೋಜನೆಗಳನ್ನು ಪ್ರಾರಂಭಿಸಿತು. ಆವಾಗಲೇ ಇವ್ರಿಗೆ ಎಲ್ರಿಗೂ ಶುರುವಾಗಿದೆ, ಹೇಗಾದರೂ ಮಾಡಿ ಕಾಂಗ್ರೆಸ್ಸನ್ನು ಮುಗಿಸ್ಬೇಕು. ಕಾಂಗ್ರೆಸ್ಸನ್ನು ಮುಗಿಸ್ಬೇಕಾದ್ರೆ ಅದರಲ್ಲಿ ಕೆಲವೊಂದು ಚಹರೆಗಳಲ್ಲಿ ಅತ್ಯಂತ ಪ್ರಧಾನವಾದ ಚಹರೆಯಾದ ಸಿದ್ದರಾಮಯ್ಯರವರನ್ನು ಮುಗಿಸ್ಬೇಕು. ಮುಗಿಸಿ ಹಂತ ಹಂತವಾಗಿ ನಾವು ಇದನ್ನು ಡೆಮಾಲಿಷ್ ಮಾಡಬೇಕು ಅನ್ನುವಂಥದ್ದು. ಅಂದರೆ ಇವರು ರಾಜ್ಯ ರಾಜ್ಯಗಳನ್ನೆಲ್ಲ ಬುಲ್ಡೋಸರ್ ರಾಜಕಾರಣ ಮಾಡ್ಕೊಂಡು ಬಂದವರು ಕರ್ನಾಟಕದಲ್ಲಿ ಪ್ರಜಾತಂತ್ರ ವ್ಯವಸ್ಥೆಯನ್ನೇ ಬುಲ್ಡೋಸಿಂಗ್ ಮಾಡೋಕ್ಕೆ ಹೊರಟಿದ್ದಾರೆ. ಯಾವ ಕಾರಣಕ್ಕೂ ಕಾಂಗ್ರೆಸ್ ಇದಕ್ಕೆ ಮಣಿಯೋದಿಲ್ಲ. ಮತ್ತೆ ಹೇಳ್ತೀನಿ, ನಮಗೆ ಇವರು ಹೇಳುವಂತಹ ಪೊಳ್ಳು ನೈತಿಕತೆ ಒಂದು ಜವಾಬ್ದಾರಿ ಇರೋದಲ್ಲ. ಯಾಕಂದ್ರೆ ಕಾನ್ಸ್ಪಿರಸಿ ಅದು, ಸಂಚು ಅದು, ಪಿತೂರಿ ಅದು. ಹಿಸ್ಟ್ರಿ ಎಲ್ಲ ನಾವು ಓದಿರ್ಲಿಲ್ವಾ? ಅದೇ ರೀತಿಯಾದಂತಹ ಸಂಚು ಇದು. ನಮಗಿರುವಂತಹ ನೈತಿಕ ಜವಾಬ್ದಾರಿ ಈ ಒಂದು ಪ್ರಜಾಸತ್ತೆಯನ್ನ ಕಾಯ್ದುಕೊಳ್ಳುವಂಥದ್ದು. ನಾವು ಬಹಳಷ್ಟು ಯೋಜನೆಗಳನ್ನೆಲ್ಲ ಹಾಕ್ಕೊಂಡಿದ್ದೀವಿ, ಅದನ್ನು ಅಷ್ಟೇ ಅಚ್ಚುಕಟ್ಟಾಗಿ ಜನರಿಗೆ ತಲುಪಿಸುವಂಥದ್ದು ಈ ಎಲ್ಲ ಜವಾಬ್ದಾರಿ ನಮ್ಮ ಮೇಲೆ ಇದೆ. ಹಾಗಾಗಿ ಯಾವ ಕಾರಣಕ್ಕೂ ಇವರ ಪಿತೂರಿಗೆ ನಾವು ಬಗ್ಗೋದಿಲ್ಲ. ಇಷ್ಟೊತ್ತು ಕೇಂದ್ರದ ಕತೆ ಹೇಳಿದ್ನಲ್ಲ, ನಮ್ಮ ರಾಜ್ಯದ ಕತೆ ಹೇಳಬೇಕಾದ್ರೆ ಇದೇ ಯಡಿಯೂರಪ್ಪ ಅವರು ಕುಮಾರಸ್ವಾಮಿ ಅವರು ನಲವತ್ತೆಂಟು ಸೈಟ್ಗಳನ್ನು ಅಕ್ರಮವಾಗಿ ಪಡ್ಕೊಂಡಿದ್ದಾರೆ ಅಂತ ಆರೋಪ ಮಾಡಿದ್ರು. ಅದೇ ರೀತಿಯಾಗಿ ಜಂತಕಲ್ ಮೈನಿಂಗ್, ಆ ಜಂತಕಲ್ ಎಲ್ಲಿದೆ ಅಂತ ಯಾರಿಗೂ ಗೊತ್ತಿಲ್ಲ ಅಂತ ಒಂದು ಕಂಪನಿ ಅಲ್ಲ, ಆ ಜಂತಕಲ್ ಮೈನಿಂಗ್ಗೆ ನಾಲ್ನೂರ ಐವತ್ತು ಎಕರೆ ಪ್ರದೇಶವನ್ನು ಇವರು ಪಡ್ಕೊಂಡ್ರು ಅಂತ ಯಡಿಯೂರಪ್ಪ ಅವರು ಕುಮಾರಸ್ವಾಮಿ ಅವರ ಮೇಲೆ ಆಪಾದನೆ ಮಾಡಿದ್ರು. ಅದೇ ರೀತಿಯಾಗಿ ಕುಮಾರಸ್ವಾಮಿ ಅವರು ಕೂಡ ಇವರು ನಾಲ್ಕು ಸಾವಿರದ ಐನೂರು ಕೋಟಿ ರೂಪಾಯಿಗಳನ್ನ ರತ್ನ ಸಿಮೆಂಟ್ಸ್ ಅನ್ನುವಂಥ ಒಂದು ನಕಲಿ ಕಂಪನಿಗೆ ಮಾಡಿ ಇವರು ಹಣ ಗುಳು ಮಾಡಿದ್ರು ಅಂತ ಅವರು ಆಪಾದನೆ ಮಾಡಿದ್ರು. ಇವರೆಲ್ಲರ ಮೇಲೆ ಸಾಲು ಸಾಲು ಕೇಸ್ಗಳಿದ್ದಾವೆ. ಮುಕ್ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗ್ಬೇಕಾದ್ರೆ ಅವ್ರ ಮೇಲೆ ಎಫ್ ಐ ಆರ್ ಇತ್ತು. ಯಡಿಯೂರಪ್ಪ ಅವ್ರ ಮೇಲೆ ಇತ್ತೀಚೆಗೆ ಏನು ಕೇಸಲ್ಲಿ ನಡೆದು ಗೊತ್ತಲ್ವಾ, ಪೋಕ್ಸೋ ಎಲ್ಲ. ಇಷ್ಟೆಲ್ಲ ಆಗಿದ್ದುಕೊಂಡು ಸಿದ್ದರಾಮಯ್ಯ ಅವ್ರನ್ನ ಹಣಿಬೇಕು ಅನ್ನೋದು ಇವರ ಒಂದು ಬಹಳ ದೊಡ್ಡ, ಬಹಳ ಒಂದು ಪೈಶಾಚಿಕವಾದಂಥ ಒಂದು ಕಾನ್ಸ್ಪಿರಸಿ ಇದು. ಹಾಗಾಗಿ ಜನಸಾಮಾನ್ಯರು ಅರ್ಥ ಮಾಡ್ಕೋಬೇಕು. ಇವರೆಲ್ಲರ ಇವರೆಲ್ಲರಿಗೂ ನಿಜವಾದ ಭ್ರಷ್ಟಾಚಾರದ ಕನ್ಸರ್ನ್ ಇದ್ದಿದ್ರೆ ಇಷ್ಟೆಲ್ಲ ಆಗಕ್ಕೆ ಬಿಡ್ತಿದ್ರಾ? ಇಲ್ಲ. ಅವ್ರಿಗೆ ಭ್ರಷ್ಟಾಚಾರ ಅದು ಅವರ ಒಂದು ಸ್ವಂತ, ಅವರ ಅದರ ಓನ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಸಿದ್ದರಾಮಯ್ಯ ಅವ್ರದ್ದು ತನಿಖೆ ಆಗಲಿ, ಯಾರು ಬೇಡ ಅವರಂದಿಲ್ಲ, ಯಾರೂ ಕಾನೂನಿಗೆ ಅತೀತರಲ್ಲ. ಆದರೆ ಇವರ ಈ ಸಂಚಿಗೆ ಬಲಿ ಬಿದ್ದು ಸಿದ್ದರಾಮಯ್ಯ ಅವರು ಯಾವ ಕಾರಣಕ್ಕೂ ರಾಜೀನಾಮೆ ಕೊಡೋದಿಲ್ಲ. ಸಿದ್ದರಾಮಯ್ಯ ಅವರ ಜೊತೆ ನಮ್ಮ ಪಕ್ಷದ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಅವರಿದ್ದಾರೆ, ಎಲ್ಲ ಸಚಿವರ ದಂಡು ಇದೆ, ಎಲ್ಲ ಎಮ್ ಎಲ್ ಎಗಳಿದ್ದಾರೆ, ಎಲ್ಲಕ್ಕಿಂತ ಮಿಗಿಲಾಗಿ ಹೈಕಮಾಂಡ್ ಇದೆ. ಅದಕ್ಕಿಂತ ದೊಡ್ಡ ಹೈಕಮಾಂಡ್ ಈ ನಾಡಿನ ಜನತೆ ಇದ್ದಾರೆ. ಯಾವ ಕಾರಣಕ್ಕೂ ಇವರ ಸಂಚಿಗೆ ನಾವು ಬಲಿಯಾಗೋದಿಲ್ಲ. ನಿಮಗೆ ಈ ಸತ್ಯ ಗೊತ್ತಿರಲಿ ಅನ್ನೋದಷ್ಟೇ ನಮ್ಮ ಉದ್ದೇಶ. ಧನ್ಯವಾದ.